ಲೋಕಸಭಾ ಚುನಾವಣೆಗಾಗಿ congress ಸಿದ್ಧತೆಯನ್ನ ಪ್ರಾರಂಭ ಮಾಡಿದೆ. ಅದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಓಕೆ, ಒಂದು ಕಡೆ ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಲೋಕಸಭಾ ಚುನಾವಣೆಗೆ ಎಲ್ಲಾ ರೀತಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ರೆ, ಇನ್ನೊಂದು ಕಡೆ congress ಕೂಡ ಏನು ಚುನಾವಣೆಗೆ ಸಿದ್ಧತೆಯನ್ನ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದೆ. kpcc ಕಚೇರಿಯಲ್ಲಿ congress ಸರಣಿ ಸಭೆಗಳನ್ನ ಮಾಡ್ತಿದ್ದಾರೆ. ನಿನ್ನೆ ಮಧ್ಯರಾತ್ರಿ 3 ಗಂಟೆ ತನಕ ಸಭೆಯನ್ನ ನಡೆಸಿದ್ದಾರೆ ವೇಣುಗೋಪಾಲ್ ನೇತೃತ್ವದಲ್ಲಿ. ಇನ್ನು kpcc ಕಾರ್ಯದರ್ಶಿಗಳು ಸ್ವಯಂ ಸಂಯೋಜಕರ ಸಭೆ ಕೂಡ ನಡೆಸ್ತಾ ಇದ್ದಾರೆ. ಈಗ kpcc ಅಧ್ಯಕ್ಷ dinesh gundu rao ನೇತೃತ್ವದಲ್ಲಿ ಸಭೆ ನಡೆಯುತ್ತಿದೆ. ಕ್ಷೇತ್ರವಾರು ಕಾರ್ಯದರ್ಶಿಗಳಿಗೆ ಉಸ್ತುವಾರಿ ಹೊಣೆಯನ್ನ ನೀಡಲಾಗ್ತಿದೆ. ಜವಾಬ್ದಾರಿ ನೀಡುವ ಕುರಿತು ಸಭೆಯಲ್ಲಿ ಕೂಡ ಚರ್ಚೆ ನಡೆಸಲಾಗ್ತಾ ಇದೆ. ಬಿಜೆಪಿ ವಿಸ್ತಾರ ಮಾದರಿಯಲ್ಲೇ ಮತದಾರನ ಜೋಡಣೆ ಮಾಡಬೇಕು ಮತ್ತು ಸ್ಥಳೀಯ ಕಾರ್ಯಕರ್ತರ ಭಿನ್ನಾಭಿಪ್ರಾಯ ಸರಿಪಡಿಸುವ ಬಗ್ಗೆ ಮೊದಲನೇದಾಗಿ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಅನೇಕ ಜಿಲ್ಲೆಗಳಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳಿದೆ. ಈ ಭಿನ್ನಾಭಿಪ್ರಾಯಗಳಿಂದ ಎಲ್ಲೋ ಒಂದ್ ಕಡೆ ಪಕ್ಷಕ್ಕೆ ಹೊಡೆತ ಆಗ್ಬೋದು. ಈ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು ಮುಂಚಿತವಾಗಿ ಅನ್ನೋ ನಿಟ್ಟಿನಲ್ಲಿ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಸ್ಥಳೀಯ ಕಾರ್ಯಕರ್ತರು ಮತ್ತು ಭಿನ್ನಾಭಿಪ್ರಾಯನ ಸರಿಪಡಿಸುವ ಬಗ್ಗೆ ಚರ್ಚೆಯನ್ನ ನಡೆಸುತ್ತಿದ್ದಾರೆ. ನಿನ್ನೆ ಮಧ್ಯರಾತ್ರಿ 3 ಗಂಟೆ ತನಕ ವೇಣುಗೋಪಾಲ್ ನೇತೃತ್ವದಲ್ಲಿ ಸಭೆ ಕೂಡ ನಡೀತು. kpcc ಅಧ್ಯಕ್ಷ ಪರಮೇಶ್ವರ್ ಕೂಡ ಚರ್ಚೆಯನ್ನ ನಡೆಸಿದ್ರು. ಓಕೆ, ಎಲ್ಲದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳಿ. ಎಸ್ ಶಿವಕುಮಾರ್, ನಿನ್ನೆ ಮಧ್ಯರಾತ್ರಿ ತನಕ 3 ಗಂಟೆ ತನಕ ಸಭೆಗಳು ನಡೆಸಿದ್ರು congress ಪಕ್ಷ. ಇವಾಗ ಏನ್ ನಡೀತಾ ಇದೆ ಮತ್ತು ಏನೆಲ್ಲ ಸಿದ್ಧತೆಗಳು, ಯಾವ ರೀತಿ ತಂತ್ರವನ್ನ ಎಣಿತಾ ಇದ್ದಾರೆ ಲೋಕಸಭಾ ಚುನಾವಣೆಗೆ?
ಖಂಡಿತವಾಗ್ಲೂ ದಿವ್ಯಾ, ನಿನ್ನೆ ಅಷ್ಟೇ ವೇಣುಗೋಪಾಲ್ ಕುಮಾರಕೃಪಾ ಅತಿಥಿ ಗೃಹದಲ್ಲಿ ತಡರಾತ್ರಿ ಅಂದ್ರೆ ಮಧ್ಯರಾತ್ರಿ 3 ಗಂಟೆಯವರೆಗೆ congress ಹಿರಿಯ ನಾಯಕರ ಜೊತೆ ಸಭೆಯನ್ನ ನಡೆಸಿದ್ದಾರೆ. ಸಭೆಯಲ್ಲಿ ಜೆಡಿಎಸ್ ಜೊತೆ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸೀಟುಗಳನ್ನ ಹಂಚ್ಕೊಳ್ಬೇಕು, ಜೆಡಿಎಸ್ಗೆ ಎಷ್ಟು ಬಿಟ್ಕೊಡ್ಬೇಕು, ಮತ್ತೆ ಜೆಡಿಎಸ್ ಏಕಾಂಗಿಯಾಗಿ ಸ್ಪರ್ಧಿಸಿದ್ರೆ ಎಷ್ಟು ಸ್ಥಾನಗಳಲ್ಲಿ ಅದು ಗೆಲ್ಲಬಹುದು, ಮತ್ತೆ ಅವರು ಯಾವ ಕ್ಷೇತ್ರಗಳನ್ನ ಕೇಳ್ತಾ ಇದ್ದಾರೆ, ನಾವು congress ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳನ್ನ ಅವ್ರು ಕೇಳ್ತಾ ಇದ್ದಾರಾ ಹೇಗೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನ ನಿನ್ನೆ ರಾಜ್ಯ ನಾಯಕರ ಜೊತೆ ಅಂದ್ರೆ ಮಾಜಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಪರಮೇಶ್ವರ್ ಜೊತೆಗೆ kpcc ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರ ಜೊತೆ ನಡೆದಂತಹ ಸಭೆಯಲ್ಲಿ ತಡರಾತ್ರಿ 3 ಗಂಟೆಯವರೆಗೆ ಏನ್ ಸಭೆ ನಡೆಸಿದ್ರು, ಆ ಸಭೆಯಲ್ಲಿ ಎಲ್ಲ ಮಾಹಿತಿಯನ್ನು ಕೂಡ ವೇಣುಗೋಪಾಲ್ ಅವರು ಪಡ್ಕೊಂಡಿದ್ದಾರೆ ದಿವ್ಯಾ. ಅಂದ್ರೆ ಜೆಡಿಎಸ್ ಜೊತೆ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸೀಟನ್ನ ಅವರಿಗೆ ಬಿಟ್ಕೊಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಚರ್ಚಿಸಿ ಅದನ್ನ ಅಂತಿಮ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಇದೀಗ kpcc ಕಚೇರಿಯಲ್ಲಿ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ congress ಪಕ್ಷದ ಅಂದ್ರೆ ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ kpcc ಕಾರ್ಯದರ್ಶಿಗಳು ಮತ್ತೆ ಸಹ ಸಂಯೋಜಕರ ಸಭೆ ಈಗ ಪ್ರಾರಂಭವಾಗಿದೆ. ಮಧ್ಯಾಹ್ನ 3 ಗಂಟೆಗೆ ಎಲ್ಲ ಜಿಲ್ಲೆಗಳ ಜಿಲ್ಲಾ ಅಧ್ಯಕ್ಷರ ಸಭೆಯನ್ನು ಕೂಡ ದಿನೇಶ್ ಗುಂಡೂರಾವ್ ಕರೆದಿದ್ದಾರೆ. ವೇಣುಗೋಪಾಲ್ ಅವರು ಈಗ ಏನು ದೆಹಲಿಯಲ್ಲಿ ತುರ್ತು ಸಭೆ ಹಿನ್ನೆಲೆ ನೀವು ಬರಬೇಕು ಅನ್ನುವಂತಹ ತುರ್ತು ದೂರವಾಣಿ ಹಿನ್ನೆಲೆಯಲ್ಲಿ ಅವರು ಸಭೆಯನ್ನ ಮೊಟಕುಗೊಳಿಸಿ ಅವರು ಬೆಳಗ್ಗೆನೆ ದೆಹಲಿಗೆ ಮತ್ತೆ ವಾಪಸ್ ಆಗಿದ್ದಾರೆ ದಿವ್ಯಾ.
ಓಕೆ ಶಿವಕುಮಾರ್, ಈಗ ಕೆಲವು ಸ್ಥಳೀಯ ನಾಯಕರಿಗೆ ಸಚಿವ ಸ್ಥಾನ ಸಿಗ್ಲಿಲ್ಲ ಅಂತ ಆಯಾ ಜಿಲ್ಲಾ ಕಾರ್ಯಕರ್ತರು ಸ್ವಲ್ಪ ಅಸಮಾಧಾನಗೊಂಡಿದ್ದಾರೆ. ಆ ಅಸಮಾಧಾನ ಭಿನ್ನಾಭಿಪ್ರಾಯಗಳ ಸರಿಪಡಿಸುವ ಬಗ್ಗೆ ಚರ್ಚೆ ಕೂಡ ಮಾಡ್ತಾರೆ. ಸೊ ಆ ಭಿನ್ನಾಭಿಪ್ರಾಯನ ಸರಿಪಡಿಸೋದಕ್ಕೆ ದಿನೇಶ್ ಗುಂಡೂರಾವ್ ಏನ್ ತಂತ್ರವನ್ನು ನಡೆದಿದ್ದಾರೆ ಅಥವಾ ಆ ಶಮನ ಮಾಡೋದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅನ್ನೋದು ಕೂಡ ಇಲ್ಲೇ ಪ್ರಮುಖ ಅಲ್ವಾ?
ದಿವ್ಯಾ, ಸದ್ಯಕ್ಕೆ congress ನಲ್ಲಿ ಉದ್ಭವಿಸಿದ್ದಂತಹ ಸಮಸ್ಯೆ ಅಂದ್ರೆ ಅತೃಪ್ತರ ನಡೆ ಏನಿತ್ತು ಅದೆಲ್ಲ ಒಂದು ಕಡೆ ತಟಸ್ಥವಾಗಿದೆ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಕೆಲವರು ಏನು ಬಿಜೆಪಿಯತ್ತ ವಾಲಿದ್ರು ಆ ಶಾಸಕರನ್ನ ಹಿಡಿದಿಡುವಂತ ಒಂದು ಪ್ರಯತ್ನವನ್ನು ಕೂಡ ಸದ್ಯಕ್ಕೆ ಈಗ congress ನಾಯಕರು ಮಾಡಿದ್ದಾರೆ. ಜೊತೆಗೆ ನಿಗಮ ಮಂಡಳಿಗಳಲ್ಲಿ ಅವರಿಗೆ ಅಧ್ಯಕ್ಷ ಸ್ಥಾನವನ್ನ ಕೊಡುವ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ನಂತರ 6 ತಿಂಗಳ ಬಳಿಕ ಸಚಿವ ಸ್ಥಾನ ಅಂದ್ರೆ ಇರುವಂತಹ ಸಚಿವರು ಯಾರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನು ನೋಡಿಕೊಂಡು ಆ ಸಚಿವರನ್ನ ಕೆಳಗಿಳಿಸಿ ಅವರ ಜಾಗಕ್ಕೆ ಮತ್ತೆ ನಿಮ್ಗೆ ಅವಕಾಶವನ್ನ ಕಲ್ಪಿಸ್ಕೊಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಉಳಿದಿರುವಂತಹ ಸುಮಾರು ಇನ್ನೂ 41 ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಇನ್ನೂ ಬಾಕಿ ಉಳಿದಿದೆ. ಆ ಸಂದರ್ಭದಲ್ಲಿ ನಿಮ್ಗೆ ಅವಕಾಶವನ್ನ ಮಾಡಿಕೊಡ್ತೇವೆ, ಲೋಕಸಭಾ ಚುನಾವಣೆ ಮುನ್ನವೇ ಅದನ್ನ ಭರ್ತಿ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆಗೆ ತಾತ್ಕಾಲಿಕವಾಗಿ congress ಪಕ್ಷದಲ್ಲಿ ಉದ್ಭವಿಸಿದ್ದಂತ ಅತೃಪ್ತರ ಒಂದು ಭಿನ್ನ ನಡೆ ಏನಿತ್ತು ಅದೆಲ್ಲ ಒಂದು ಕಡೆ ಶಮನವಾದಂತೆ ಈಗ ಸದ್ಯಕ್ಕೆ ಕಂಡು ಬರ್ತಾ ಇರುವಂತದ್ದು ದಿವ್ಯಾ.
ಓಕೆ ಶಿವಕುಮಾರ್, ಇನ್ನು ಯಾವ ಯಾವ ಕ್ಷೇತ್ರಕ್ಕೆ ಜೆಡಿಎಸ್ ಕೊಡ್ಬೇಕು, ಯಾವ ಕ್ಷೇತ್ರ ನಾವು ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇತ್ತು ಅಂದ್ರೆ ಸಭೆಗಳಲ್ಲಿ. ಸೊ ಇವಾಗ ಅದ್ರ ಬಗ್ಗೆ ಎಲ್ಲಿ ತನಕ ಬಂದಿದೆ ಚರ್ಚೆ? ಎಷ್ಟು ಕ್ಷೇತ್ರಗಳನ್ನ congress ಇಟ್ಕೊಳ್ಳುತ್ತೆ, ಇನ್ನು ಎಷ್ಟು ಕ್ಷೇತ್ರಗಳನ್ನ ಜೆಡಿಎಸ್ಗೆ ಬಿಟ್ಕೊಡುತ್ತೆ?
ದಿವ್ಯಾ, ನಿನ್ನೆಯಷ್ಟೇ ಮಾಜಿ ಪ್ರಧಾನಿ ದೇವೇಗೌಡರನ್ನ kpcc ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು ಭೇಟಿಯನ್ನ ಮಾಡಿದ್ರು. ದೇವೇಗೌಡರ ಮನಸ್ಸಿನಲ್ಲಿ ಏನಿದೆ ಅಂದ್ರೆ ಎಷ್ಟು ಕ್ಷೇತ್ರಗಳಿಗೆ ಅವರು ಬೇಡಿಕೆಯನ್ನು ಇಡ್ತಾ ಇದ್ದಾರೆ ಅನ್ನುವಂತ ಒಂದು ಮಾತುಕತೆಯನ್ನು ಕೂಡ ನಡೆಸಿದ್ರು. ಆದ್ರೆ ದೇವೇಗೌಡರು ನಾನು ರಾಹುಲ್ ಗಾಂಧಿ ಅವರ ಜೊತೆನೇ ಚರ್ಚೆ ಮಾಡಿ ನಾನು ಬಗೆಹರಿಸ್ಕೊಳ್ತೇನೆ ಅನ್ನುವಂತ ಒಂದು ಮಾತನ್ನ ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಕೂಡ ನಿನ್ನೆ ಲಭ್ಯವಾಗಿದೆ. ಜೊತೆಗೆ ನಿನ್ನೆ ರಾತ್ರಿ ತಡರಾತ್ರಿವರೆಗೆ ರಾಜ್ಯ ಉಸ್ತುವಾರಿ ವೇಣುಗೋಪಾಲ್ ಅವರು ಏನ್ ಸಭೆಯನ್ನ ನಡೆಸಿದ್ರು, ಆ ಸಂದರ್ಭದಲ್ಲೂ ಕೂಡ ಜೆಡಿಎಸ್ ಎಷ್ಟು ಸ್ಥಾನಗಳ ಮೇಲೆ ಕಣ್ಣಿಟ್ಟಿದೆ, ಜೊತೆಗೆ ನಮ್ಮ congress ಪ್ರಾಬಲ್ಯ ಇರುವಂತಹ ಯಾವ ಕ್ಷೇತ್ರಗಳನ್ನ ಕೇಳ್ತಾ ಇದೆ ಅನ್ನುವಂತ ಒಂದು ಪ್ರಸ್ತಾಪವನ್ನು ಕೂಡ ಮಾಡಿದ್ದಾರೆ.
Okay
ಆ ಸಂದರ್ಭದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಮತ್ತೆ ಡಿಸಿಎಂ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ, ಜೆಡಿಎಸ್ ನವರು ಈಗಾಗಲೇ ಚಿಕ್ಕಬಳ್ಳಾಪುರ, ತುಮಕೂರು, ಜೊತೆಗೆ ಏನು ಮಂಡ್ಯ, ಹಾಸನ ಹಾಗೆ ಶಿವಮೊಗ್ಗ ಕ್ಷೇತ್ರಗಳನ್ನ ಈಗಾಗಲೇ ಕೇಳ್ತಾ ಇದ್ದಾರೆ.
okay Shivakumar,
ಅದರಲ್ಲಿ 3 ಕ್ಷೇತ್ರಗಳು ಈಗಾಗಲೇ ಜೆಡಿಎಸ್ಗೆ ಬಿಟ್ಕೊಡೋದಕ್ಕೆ ನಾವು ಕೂಡ ಸಿದ್ಧರಿದ್ದೇವೆ. ಆದ್ರೆ ಹಾಲಿ ಸಂಸದರಿರುವಂತಹ Chikkaballapur, Tumakuru, ಚಿತ್ರದುರ್ಗವನ್ನ
okay okay Shivakumar, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿ.